ಹರೇ ಶ್ರೀನಿವಾಸ. ಮಂಕುತಿಮ್ಮನ ಕಗ್ಗದ ಗಾಯನ ಹಾಗೂ ವಾಚನ ಮತ್ತೊಮ್ಮೆ ನನ್ನ ಪಾಲಿನದಾಗಿದೆ. ಈ ನನ್ನ ಒಂದು ಸೌಭಾಗ್ಯಕ್ಕಾಗಿ ಭಜನಾ ಗುಂಪಿನ ಅಡ್ಮಿನ್ ಆದಂಥ ಶ್ರೀಮತಿ ಲತಾ ಮೇಡಮ್ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಶ್ರೀಯುತ ಸುಬ್ರಾಯ ಗಜಾನನ ಹೆಗಡೆಯವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ಕಾರ್ಯಕ್ರಮವನ್ನು ವಿಳಂಬ ಮಾಡದೆ ಪ್ರಾರಂಭ ಮಾಡ್ತೀನಿ. ನಶ್ವರ ಕೃತಿ ನಾಮಮಯ ವಿಶ್ವವಾರ್ಧಿಯದು ಶಾಶ್ವತ ಬ್ರಹ್ಮದುಚ್ಛ್ವಾಸ ಘನ ಬಿಂದು ಪ್ರಶ್ವಸಿತ ದಲೆಗಳನೆ ಪಿಡಿದು ಗುರಿಯರಿತೀಜೆ ವಿಶ್ವಮೂಲಾಪ್ತಿಯಲ ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ಈ ವಿಶ್ವವು ನಾಶವಾಗುವಂತಹ ಅನೇಕಾನೇಕ ರೂಪಗಳಿಂದ ಮತ್ತು ನಾಮಗಳಿಂದ ಕೂಡಿಕೊಂಡಿರುವ ಸಮುದ್ರ. ಶಾಶ್ವತವಾಗಿರುವ ಬ್ರಹ್ಮನ ಉಚ್ಛ್ವಾಸದ ಘನಬಿಂದು ಇದು. ಆ ಬಿಂದುವಿನುಂಟಾದ ಅಲೆಗಳನ್ನು, ಅಂದರೆ ಪ್ರಕೃತಿಯ ಶಕ್ತಿಗಳನ್ನು ಗುರುತಿಸಿಕೊಂಡು ಆ ಬಿಂದುವಿನ ಉಗಮಸ್ಥಾನವನ್ನು ಲಕ್ಷ್ಯದಲ್ಲಿ ಇರಿಸಿಕೊಂಡು ಈಜಿದರೆ ನಾವು ಆ ವಿಶ್ವದ ಮೂಲವನ್ನು ಕಾಣಲು ಸಾಧ್ಯವಾಗಬಹುದು ಅನ್ನೋದನ್ನ ಡಿ ವಿ ಜಿಯವರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಎಂತಹ ಸುಂದರವಾದ ಪದ್ಯ, ಎಂತಹ ಒಳ್ಳೆಯ ಅರ್ಥವಿರುವ, ತಿಳಿದುಕೊಳ್ಳುವವರಿಗೆ ಎಂತಹ ಅರ್ಥವಿದೆ ಇದರಲ್ಲಿ. ಇಷ್ಟು ನಾನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.